ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾ ಮಾಲಿಕೆಯ ಮುಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಅಶೋಕೆಯಲ್ಲಿ ಅಶೋಕವನದಲ್ಲಿ ಜೀವನ ಹೇಗಿತ್ತು, ಶ್ರದ್ಧಾದೇವಿಯವರ ಜೊತೆನ ಒಡನಾಟ ಹೇಗಿತ್ತು ಹೇಳೋದಂಥದ್ದನ್ನು ನಿಮಗೆ ಸವಿವರವಾಗಿ ಅವರ ಜೊತೆಗೆ ಏನು ಇದ್ದಿದ್ರಲ್ಲ ದೇವಶಿವ ಶರ್ಮಾ ಹಾಗೂ ಭಾರತಿ ಬೇಳೂರು ಅವರ ಬಾಯಲ್ಲಿ ಕೇಳಿದ್ವಿ. ಇವತ್ತು ನಾವು ಅತ್ಯಂತ ಕುತೂಹಲಕಾರಿಯಾಗಿರುವಂಥ ಮುಂದಿನ ಸನ್ನಿವೇಶವನ್ನ ತಿಳ್ಕೊಳ್ಳುವ.
ಹೌದು, ಇದು ಭಾರತದ ಇತಿಹಾಸದಲ್ಲೇ, ಕರ್ನಾಟಕದ ಇತಿಹಾಸದಲ್ಲಿ, ಅದರಲ್ಲಿಯೂ ಗೋಕರ್ಣದ ಇತಿಹಾಸದಲ್ಲಿ ಒಂದು ಮಹತ್ತರವಾದಂತಹ ಐತಿಹಾಸಿಕ ಘಟನೆ ಅಂತ ಹೇಳ್ಬೋದು.
ಯಾರೂ ಕೂಡ ಮಾಡದೇ ಇರುವಂತಹ ಒಂದು ಹೆಮ್ಮೆಯ ಕಾರ್ಯವನ್ನ ಬ್ರಹ್ಮರ್ಷಿ ದೈವರಾತರು ಮಾಡಿ ತೋರಿಸಿದ್ರು.
ಖಂಡಿತ. ಬಹುಶಃ ಗೋಕರ್ಣದ ಪ್ರತಿಯೊಬ್ಬ ಗ್ರಾಮಸ್ಥರು ಯಾರ್ಯಾರು ಒಂದು ಅರವತ್ತು ಎಪ್ಪತ್ತು ವರ್ಷದ ಮೇಲ್ಪಟ್ಟವರು ಈಗ ಇದ್ದಾರೋ, ಇವತ್ತಿಗೂ ಅದು ಒಂದು ತುಂಬಾ ಮಹತ್ತರವಾದ ದಿನ ಎಂಬಂತೆ ನೆನಪಿಟ್ಟಿಕೊಳ್ಳುವಂತಹ ಒಂದು ಘಟನೆ ಇವತ್ತು ನಾವು ಹೇಳ್ತಾ ಇದ್ದೇವೆ.
ಸಣ್ಣ ಸಾಮಾನ್ಯ ಕೆಲಸನ ಮಾಡಿರುವಂತಹದ್ದು. ಭಾರತದ ಪ್ರಪ್ರಥಮ ರಾಷ್ಟ್ರಪತಿಗಳು ಗೋಕರ್ಣಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಸುಲಭದ ಮಾತ ಅದು.
ಖಂಡಿತ ಖಂಡಿತ
ಅಂತಹ ಒಂದು ಆ ಶಕ್ತಿ ಬ್ರಹ್ಮರ್ಷಿ ದೈವರಾತ್ರರಲ್ಲಿತ್ತು, ಅಂತಹ ಒಂದು ಮೇಧಾಶಕ್ತಿ ಅವರಲ್ಲೇ ಇತ್ತು, ಅಂತಹ ಒಂದು ಛಾಪು ಅವರ ಹತ್ರ ಇತ್ತು ಹೇಳುವಂಥದ್ದನ್ನ ರಾಷ್ಟ್ರಪತಿಗಳೇ ಗೋಕರ್ಣಕ್ಕೆ ಬಂದಿರೋದು ಸಾಬೀತುಪಡಿಸ್ತದೆ.
ಖಂಡಿತ. ಅಷ್ಟೇ ಅಲ್ಲದೆ ಇವತ್ತಿಗೂ ನಾವು ಪ್ರತಿನಿತ್ಯ ಅಷ್ಟಾವಧಾನ ಸೇವೆ ಹಾಗೂ ಪೂಜೆ ಆರಾಧನೆಯನ್ನ ಮಾಡಿಕೊಂಡು ಈ ಒಂದು ಸಸ್ಯ ಸಂಜೀವಿನಿಯ ಕ್ಷೇತ್ರ ಪಾಲಕನಾಗಿ ಇಲ್ಲಿ ಇರುವಂತಹ ಪಶುಪತಿನಾಥ ಮತ್ತು ಶಕ್ತಿ ದೇವತೆ ಮೂರ್ತಿಗಳು ನಮ್ಮ ಈ ಗೋಕರ್ಣಕ್ಕೆ, ನಮ್ಮ ಒಂದು ಮನೆಗೆ, ನಮ್ಮ ಮನೆತನಕ್ಕೆ ಬಂದಂತಹ ಒಂದು ಘಟನೆ ಇವತ್ತು ನಾವು ಹೇಳ್ತಾ ಇರೋದು.
ಹೌದು, ಯಾಕೆಂತಂದ್ರೆ ದೈವರಾತರು ಇಲ್ಲಿ ಆಶ್ರಮವನ್ನ ಮಾಡಿದ್ರು, ದೈವರಾತ್ರಿಗೆ ಮಂತ್ರ ದರ್ಶನವೂ ಆಗಿತ್ತು, ಇವೆಲ್ಲವೂ ಕೂಡ ನಿಮ್ಗೆ ಗೊತ್ತಿದೆ, ಹೌದಾ? ಹಾಗೆ ಭಾರತದ ಪ್ರಪ್ರಥಮ ರಾಷ್ಟ್ರಪತಿಗಳಾಗಿರುವಂಥ ಬಾಬು ರಾಜೇಂದ್ರ ಪ್ರಸಾದ್ ಅವರು ದೈವರಾತರ ಭಕ್ತರಾಗಿದ್ದರು. ದೈವರಾತರ ಶಿಷ್ಯರಲ್ಲಿ ಅವರು ಕೂಡ ಒಬ್ಬರಾಗಿದ್ದರು.
ಆಗಿನ ಕಾಲಮಾನಕ್ಕೆ ದೈವರಾತರು ರಾಜಗುರುವೇ ಆಗಿದ್ದರು ಅಂದ್ರೂ ಅತಿಶಯೋಕ್ತಿ ಅಲ್ಲ.
ಖಂಡಿತ. ತುಂಬಾ ಜನ ಹೇಳಿದ್ದನ್ನು ನಾನು ಕೇಳಿದ್ದೀನಿ. ನಾ ಇನ್ನೂ ಒಂದ್ಸಲ ಕೂಡ ರಾಷ್ಟ್ರಪತಿ ಭವನಕ್ಕೆ ಹೋಗಿ ನೋಡಿಲ್ಲ. ಆದ್ರೆ ತುಂಬಾ ಜನ ಹೇಳ್ತಾ ಹೇಳಿದ್ದನ್ನು ಕೇಳಿದ್ದೀನಿ ನಾನು. ರಾಷ್ಟ್ರಪತಿ ಭವನದಲ್ಲಿ ದೈವರಾತರ ಫೋಟೋ ಇದೆ, ಬಾಬು ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿಗಳಾದಾಗ ದೈವರಾತರು ನೇರವಾಗಿ ರಾಷ್ಟ್ರಪತಿ ಭವನಕ್ಕೆ ಹೋಗ್ತಿದ್ರು. ಅವ್ರಿಗೆ ಅಲ್ಲೇ ಉಳ್ಕೊಳ್ಳಿಕ್ಕೆ ಒಂದು ಕೊಠಡಿಯನ್ನು ಕೂಡ ಮಾಡಿಕೊಟ್ಟಿದ್ರು.
ಅಷ್ಟೇ ಅಲ್ಲದೆ ಪ್ರತಿನಿತ್ಯ ತನ್ನ ಎಲ್ಲ ಕೆಲಸ ಕಾರ್ಯಗಳ ಜವಾಬ್ದಾರಿ ಮುಗಿದ ಮೇಲೆ ಬಾಬು ರಾಜೇಂದ್ರ ಪ್ರಸಾದ್ ಅವರು ದೈವರಾತರ ಜೊತೆಯಲ್ಲಿ ಆಧ್ಯಾತ್ಮದ ಪಾಠ ಬೋಧನೆಯನ್ನ ಮಾಡಿಸಿಕೊಳ್ತಾ ಇದ್ರು ಅನ್ನುವಂತಹ ಮಾತಿದೆ.
ಇವ ಇವುಗಳನ್ನು ನಾನು ಹೇಳಿದ್ದನ್ನ ಕೇಳಿರುವಂಥದ್ದು. ನನಗೆ ರಾಷ್ಟ್ರಪತಿ ಭವನಕ್ಕೆ ಹೋಗುವಂಥ ಅವಕಾಶ ಸಿಗಲಿಲ್ಲ, ನಾನು ಅಲ್ಲಿ ನೋಡಿಲ್ಲ. ಇವತ್ತೇ ಕೂಡ ಅವ್ರ ಫೋಟೋ ರಾಷ್ಟ್ರಪತಿ ರಾಷ್ಟ್ರಪತಿ ಭವನದಲ್ಲಿ ಇದೆ ಹೇಳುವಂಥದ್ದನ್ನು ನಾನು ಕೇಳಿದ್ದೀನಿ, ಕೆಲವೊಬ್ರು ಹೇಳಿದ್ದನ್ನ.
ಆದ್ರೆ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ರಾಷ್ಟ್ರಪತಿಗಳು ಸ್ವತಃ ಅವರೇ ಬರೆದಿರುವಂತಹ ಲೇಖನದ ಕನ್ನಡ ಅನುವಾದವನ್ನ ನಾವು ನೋಡ್ಬೋದು. ಅದರಲ್ಲಿ ರಾಷ್ಟ್ರಪತಿಗಳು ಹಾಗೂ ಬ್ರಹ್ಮರ್ಷಿ ದೈವರಾತರ ಸಂಬಂಧ ಎಷ್ಟು ಅನ್ಯೋನ್ಯವಾಗಿತ್ತು ಅನ್ನೋದನ್ನ ನಾವು ಅರ್ಥೈಸಿಕೊಳ್ಬಹುದು.
ಹೌದು,
ಆಂಗ್ಲರ ಆಳಿಕೆಯ ಸ್ವಾತಂತ್ರ್ಯ ಪೂರ್ವ ದಿನಗಳಿವು.
ಅಂದ್ರೆ ಸ್ವಾತಂತ್ರ್ಯಕ್ಕಿಂತ ಪೂರ್ವದಿಂದನೇ ದೈವರಾತರು ಹಾಗೂ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಒಬ್ರಿನೊಬ್ರಿಗೆ ಗುರ್ತಾ ಇತ್ತು, ಒಬ್ರಿನೊಬ್ರಿಗೆ ಪರಿಚಯ ಇತ್ತು
ಸ್ವಾತಂತ್ರ್ಯ ಅಂದ್ರೆ ಆ ಬಾಬು ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿಗಳಾದ ಮೇಲಷ್ಟೇ ಅಲ್ಲ, ಆಗುವ ಪೂರ್ವದಲ್ಲಿಯೇ ಬ್ರಹ್ಮರ್ಷಿ ದೈವರಾತರ ಶಿಷ್ಯರಾಗಿದ್ರು ಹಾಗೂ ಅವರ ಮಾರ್ಗದರ್ಶನವನ್ನ ಪಡೆದು ಅಂತಹ ಒಂದು ಅತ್ಯುನ್ನತವಾದ ಹುದ್ದೆಯನ್ನ ಪಡೆದ್ರು ಅನ್ನುವಂತಹ ಒಂದು ಆ ವಿಷಯ ನಾವಿಲ್ಲಿ ನೋಡ್ಬೋದು.
ಮುಂಚೆಯಿಂದಾನೆ. ಹೌದು ಹೌದು, ಖಂಡಿತ.
ದೈವರಾತರು ವೈದಿಕ ಪುನರುಜ್ಜೀವನದ ಪ್ರಚಾರಕ್ಕಾಗಿ, ಋಷಿ ತತ್ವಗಳ ಪ್ರವಚನಕ್ಕಾಗಿ ಸಂಚರಿಸುತ್ತಿರುವಾಗ ಒಮ್ಮೆ ಬಿಹಾರದ ಸಭಾ ವೇದಿಕೆಯಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಪರಿಚಯವಾಯಿತು. ಬಿಹಾರದ ಸ್ವಾತಂತ್ರ್ಯ ನೇತಾರರಲ್ಲಿ ಒಬ್ಬರಾದ ರಾಜೇಂದ್ರ ಪ್ರಸಾದರು ದೈವರಾತರಿಂದ ಆಕರ್ಷಿತರಾದರು. ನಂತರದ ದಿನಗಳಲ್ಲಿ ಇಬ್ಬರಲ್ಲೂ ಆತ್ಮೀಯ ಭಾವ ಗಾಢವಾಗುತ್ತಾ ಅದು ನಿಕಟವಾಯಿತು. ಹೀಗಿರುವಾಗ ಬಾಬು ರಾಜೇಂದ್ರ ಪ್ರಸಾದರು ಮುಂಬಯಿಯಲ್ಲಿ ದೈವರಾತರಿಗೆ ಮಹಾತ್ಮ ಗಾಂಧಿಯವರ ಪರಿಚಯ ಮಾಡಿಸಿದರು. ಆ ವೇಳೆಗೆ ಜಮುನಾಲಾಲ್ ಬಜಾಜರು ಅವರ ಜೊತೆಯಲ್ಲಿದ್ದರು. ಮಹಾತ್ಮ ಗಾಂಧೀಜಿಯವರು ಭಗವಾನ್ ರಮಣ ಮಹರ್ಷಿಗಳ ಆತ್ಮೀಯ ಶಿಷ್ಯರಲ್ಲಿ ದೈವರಾತರು ಒಬ್ಬರೆಂದು ತಿಳಿದಾಗ ತಾವು ಹೋರಾಡುತ್ತಿರುವ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆಶೀರ್ವದಿಸುವಂತೆ ಮಹರ್ಷಿಗಳನ್ನ ಪ್ರಾರ್ಥಿಸಬೇಕೆಂದು ದೈವರಾತರಲ್ಲಿ ಕೇಳಿಕೊಂಡರು. ಅದೇ ಸ್ವಲ್ಪ ದಿನಗಳಲ್ಲಿ ದೈವರಾತರು ರಾಜೇಂದ್ರ ಪ್ರಸಾದರ ಜತೆಗೂಡಿ ಅರುಣಾಚಲಕ್ಕೆ ತೆರಳಿ ಗಾಂಧೀಜಿಯವರ ಬಿನ್ನಹವನ್ನ ಅರುಹಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಮಣ ಮಹರ್ಷಿಗಳಿಂದ ಆಶೀರ್ವಾದವನ್ನ ಪಡೆದರು.
ನೋಡಿ, ಇಲ್ಲಿ ಒಂದು ಸನ್ನಿವೇಶನ ಅರ್ಥ ಮಾಡ್ಕೊಳ್ಬಹುದು. ಯಾವಾಗ ನಮ್ಮ ಗೋಕರ್ಣದ ಕಡಲ ತೀರದಲ್ಲಿರುವಂತಹ ಒಂದು ಆಶ್ರಮ ಸಮುದ್ರ ಬಂದು ಕೊಚ್ಕೊಂಡು ಹೋಗತ್ತೋ, ಅದರ ನಂತರ ದೈವರಾತರ ಮನಸ್ಸಿಗೆ ತುಂಬಾ ಆಘಾತವಾಗತ್ತೆ. ಅದರ ನಂತರ ಅವರು ದೇಶ ಸಂಚಾರವನ್ನ ಮಾಡ್ತಾರೆ, ಊರಲ್ಲಿ ಇರೋದಿಲ್ಲ. ನೀವು ಹಳೆ ಸಂಚಿಕೆಯಲ್ಲಿ ಕೇಳಿದ್ರಲ್ಲ, ಇಡೀ ಅಶೋಕಿಗೆ ವರ್ಷಕ್ಕೆ ಒಂದ್ಸಲ ಎರಡ್ ಸಲ ಮನೆಗೆ ಬರ್ತಿದ್ರು ಅವರು ಅಂತ, ಎಲ್ಲದನ್ನು ಕೂಡ ಶ್ರದ್ಧಾದೇವಿಯವರೇ ಮಾಡ್ಕೊಳ್ಬೇಕಿತ್ತು ಅಂತ. ದೈವರಾತರು ದೇಶ ಸಂಚಾರವನ್ನ ಮಾಡಿ ಎಲ್ಲಾ ಕಡೆಗೂ ಕೂಡ ಧರ್ಮ ಬೋಧನೆಯನ್ನ ಮಾಡ್ತಾರೆ. ದೈವರಾತರು ಕೆಲವು ಪತ್ರಗಳು ಹೇಳುತ್ತೆ ಅವ್ರು ಬರೆದಿರುವಂತಹದ್ದು. ಉತ್ತರದಲ್ಲಿ ಅವ್ರು ಹೆಚ್ಚಿಗೆ ಕಾಲ ಇದ್ರು. ಕಲ್ಕತ್ತಾ, ಬಿಹಾರ್, ಉತ್ತರ ಪ್ರದೇಶ್, ಡೆಲ್ಲಿ, ನೇಪಾಳ, ಹೀಗೆ ಬೇರೆ ಬೇರೆ ಕಡೆಗೆ ಅವರು ಹೆಚ್ಚಿನ ಸಮಯವನ್ನ ಕಳೀತಾರೆ ಅವರು.
ಸಾಧ್ಯವಾದಲ್ಲಿ ಮುಂಬರುವ ಸಂಚಿಕೆಗಳಲ್ಲಿ ದೈವರಾತರ ಆ ಹಸ್ತಪ್ರತಿಯ ಪತ್ರವನ್ನು ಕೂಡ ನಿಮ್ಮೆದುರು ಓದುವಂತಹ ಪ್ರಯತ್ನವನ್ನ ಮಾಡೋಣ.
ಹೌದು, ಕೆಲವೊಂದು ವರ್ಷಾನುಗಟ್ಟಲೆ ಅವರು ಎಲ್ಲೆಲ್ಲೋ ಇದ್ಕೊಂಡು ಪುಸ್ತಕ ಬರೆದಿದ್ದೆಲ್ಲ ಇದೆ, ಮನೆಯವರಿಗೆ ಗೊತ್ತೇ ಇರೋದಿಲ್ಲ ಆಗುತ್ತೆ. ಈಗ ನಂಗೆ ಆವಾಗ ಫೋನು ಏನು ಇಲ್ಲಾಗಿತ್ತಲ್ಲ, ಅದಕ್ಕಾಗಿ ಕೆಲವೊಮ್ಮೆ ವರ್ಷಾನುಗಟ್ಟಲೆ ಬನಾರಸ್ ಯೂನಿವರ್ಸಿಟಿಯಲ್ಲೇ ಇರ್ತಿದ್ರು, ವರ್ಷಾನುಗಟ್ಟಲೆ ಮುಂಬೈದಲ್ಲಿ ಅವರ ಶಿಷ್ಯರ ಮನೆಯಲ್ಲೇ ಇರ್ತಿದ್ರು, ವರ್ಷಾನುಗಟ್ಟಲೆ ಕಲ್ಕತ್ತಾದಲ್ಲೇ ಇದ್ಕೊಂಡು ಕೆಲಸ ಮಾಡಿದ್ದಿದೆ.
ಹೀಗಾಗಿ ಅವರು ಹಲವಾರು ಗ್ರಂಥಗಳನ್ನ ರಚಿಸ್ಲಿಕ್ಕೆ ಸಾಧ್ಯವಾಯಿತು ಅಂತ ಅನ್ಸುತ್ತೆ.
ಅವರಲ್ಲಿದ್ದಾಗ ಯಾವುದೇ ಒಂದು ಪರಿವೇ ಇಲ್ಲದೆ ಅವರು ಈ ಒಂದು ಜಗತ್ತನ್ನೇ ಮರೆತು ಅವರು ಬರಿತಾ ಇರ್ತಿದ್ರು.
ಸಾಕ್ಷಾತ್ ಈ ಒಂದು ಪ್ರಕೃತಿಯಿಂದ ಆ ಒಂದು ವೇದ ಮಂತ್ರಗಳ ಸಾಕ್ಷಾತ್ಕಾರವಾದಂತೆ ಅವರ ಬರವಣಿಗೆಯ ಪ್ರತಿಯೊಂದು ಪುಸ್ತಕವೂ ಕೂಡ ಇದೇ ರೀತಿ ಜ್ಞಾನದ ಭಂಡಾರವಾಗಿದೆ.
ಹೀಗೆ ಅವರು ಬೇರೆ ಬೇರೆ ಕಡೆಗೆ ಹೋಗಿ ಪ್ರವಚನವನ್ನು ಕೊಡ್ಬೇಕಿದ್ರೆ ಬಿಹಾರದಲ್ಲಿ ಪ್ರವಚನವನ್ನು ಕೊಡ್ತಾ ಇರ್ತಾರೆ. ಆವಾಗ ಆ ಒಂದು ಸಭಾ ವೇದಿಕೆಯಲ್ಲಿ ಅದೇ ಸಮಯಕ್ಕೆ ಬಾಬು ರಾಜೇಂದ್ರ ಪ್ರಸಾದ್ ಅವರು ಕೂಡ ಅವರು ಕೂಡ ಈ ಈ ಒಂದು ಧಾರ್ಮಿಕ ವಿಚಾರದಲ್ಲಿ ಅವರು ಕೂಡ ಬಂದಿರ್ತಾರೆ ಕಾರ್ಯ ಕಾರ್ಯಕ್ರಮಕ್ಕೆ. ದೈವರಾತರ ಒಂದು ಪ್ರತಿಭೆಯನ್ನು ನೋಡಿ ಇವರು ಹೇಳ್ತಾ ಇರುವಂತಹ ಮಾತುಗಳನ್ನು ಕೇಳಿ ಆಕರ್ಷಿತರಾಗ್ತಾರೆ ಬಾಬು ರಾಜೇಂದ್ರ ಪ್ರಸಾದ್ ಅವರು. ನಂತರ ಅವರ ಶಿಷ್ಯರಾಗಿ ಅಲ್ಲಿಂದ ಪ್ರಾರಂಭವಾಗತ್ತೆ.
ಖಂಡಿತ. ಮತ್ತೆ ಈಗ ನೀವು ಕೇಳ್ಬಹುದು, ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಲ್ವಾ ಅಂತ. ದೈವರಾತರು ಒಮ್ಮೆ ಬಾಲ್ಯದಲ್ಲಿ ಮನೆ ಬಿಟ್ಟ ನಂತರ ಯಾವತ್ತೂ ಕೂಡ ಒಂದು ಕಡೆ ಅಂತ ನೆಲೆ ನಿಂತವರಲ್ಲ. ಮದುವೆ ಆದ ನಂತರವೂ ಸಂಸಾರದಲ್ಲಿ ಇದ್ದಾಗಲೂ ಸಹ ಸದಾ ಕಾಲ ಸಂಚಾರವನ್ನು ಮಾಡ್ತಾ ಇಲ್ಲಿಯ ಮೇಲ್ವಿಚಾರಣೆಯನ್ನ ಶ್ರದ್ಧಾದೇವಿಯವರ ಮೇಲೆ ಇಟ್ಟು ತುಂಬಾ ಅನ್ಯೋನ್ಯವಾದ ರೀತಿಯಲ್ಲಿ ಬ್ರಹ್ಮರ್ಷಿ ದೈವರಾತರು ಹಾಗೂ ಶ್ರದ್ಧಾದೇವಿಯವರು ಆಶ್ರಮದ ಒಂದು ಜವಾಬ್ದಾರಿ ಹಾಗೂ ಸಾಮಾಜಿಕವಾದಂತಹ ಕೆಲಸಗಳಲ್ಲಿ ತಮ್ಮನ್ನ ತೊಡಗಿಕೊಳ್ಳುವಿಕೆ ಎರಡನ್ನೂ ನಿಭಾಯಿಸಿದ್ದು ಇಲ್ಲಿ ಒಂದು ಆದರ್ಶಪ್ರಾಯ ಅಂತ ಹೇಳ್ಬಹುದು.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಹೇಳಿರೋ ಹಾಗೆ ಗೋಕರ್ಣದ ಕಡಲ ತೀರದಲ್ಲಿರುವಂತಹ ಆಶ್ರಮದಲ್ಲಿ ಇನ್ನೂ ಆವಾಗ ಶ್ರದ್ಧಾದೇವಿ ಚಿಕ್ಕ ಮಗು, ಆವಾಗ ಇನ್ನೂ ಅವಳಿಗೆ ಹದಿನೆಂಟು ಇಪ್ಪತ್ತು ವರ್ಷನೂ ಕೂಡ ಆಗ್ಲಿಲ್ಲ. ಆವಾಗ್ಲೇ ದೈವರಾತರು ಬೇರೆ ಬೇರೆ ಕಡೆಗೆ ಹೋಗಿ ಪ್ರವಚನ ಕೊಟ್ಟಿರೋದು ಕೂಡ ನಿಮ್ಗೆ ಹೇಳಿದ್ದೀನಿ, ಹೌದಾ?
ಉಲ್ಲೇಖ ಇದೆ. ಹೌದು
ಗಾಣಗಾಪುರಕ್ಕೆ ಹೋಗ್ತಾರೆ, ಜಲೋಪವಾಸವನ್ನು ಮಾಡ್ತಾರೆ.
ಹೌದು, ಅದಂತೂ ಮದುವೆ ಆದ ಕೆಲವೇ ವರ್ಷಗಳಲ್ಲಿ ಆ ಗಾಣಗಾಪುರಕ್ಕೆ ಹೋಗಿ ಉಪವಾಸವನ್ನ ಮಾಡಿದ್ದು.
ಹೌದು, ಆವಾಗ ಶ್ರದ್ಧಾದೇವಿಗೆ ಹನ್ನೆರಡು ಹದಿಮೂರು ವರ್ಷ ಅಷ್ಟೇ.
ಹೀಗೆ ಮೊದಲಿನಿಂದಲೂ ಶ್ರದ್ಧಾದೇವಿಯವರು ಇಲ್ಲಿಯ ಪೂರ್ತಿಯ ಜವಾಬ್ದಾರಿಯನ್ನ ತಾನು ನಿಭಾಯಿಸಿ ದೈವರಾತರಿಂದ ಇಂತಹ ಮಹತ್ ಕಾರ್ಯ ಹಾಗೂ ಸಮಾಜ ಸೇವೆ ಆಗ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದು ತುಂಬಾ ಆದರ್ಶವಾದಂತಹ ವಿಷಯ.
ಹೀಗೆ ಸಂಚಾರ ಮಾಡ್ತಾ ಇರ್ಬೇಕಿದ್ರೆ
ಬಾಬು ರಾಜೇಂದ್ರ ಪ್ರಸಾದ್ ಅವರ ಪರಿಚಯ ಆಗತ್ತೆ.
ಭೇಟಿ ಆಗತ್ತೆ. ಅವರು ಅಲ್ಲಿಂದ ಮುಂಬೈಗೆ ಕರ್ಕೊಂಡು ಹೋಗಿ ಮಹಾತ್ಮ ಗಾಂಧೀಜಿಯವರ ಪರಿಚಯವನ್ನ ಮಾಡಿಕೊಡ್ತಾರೆ. ಅವ್ರು ಹೇಳ್ತಾರೆ, ಇವರು ರಮಣ ಮಹರ್ಷಿಗಳ ಶಿಷ್ಯರಲ್ಲಿ ಒಬ್ರು, ಅತ್ಯಂತ ನಿಕಟವರ್ತಿಗಳು ಅಂತ ಹೇಳ್ತಾರೆ.
ನಿಜ. ನೋಡಿ, ನಮ್ಮ ಬ್ರಹ್ಮರ್ಷಿ ದೈವರಾತರು ಎಂತಹ ಎಲ್ಲ ಮಹಾನ್ ವ್ಯಕ್ತಿಗಳ ಜೊತೆ ಒಡನಾಡಿದ್ದನ್ನ ನೋಡಿದ್ರೆ ಅವರು ಆ ಕಾಲದಲ್ಲಿ ಎಂತಹ ಒಂದು ದೊಡ್ಡ ಸೆಲೆಬ್ರಿಟಿ ಆಗಿರ್ಬಹುದು ಅಲ್ವಾ?
ಹೌದು,
ಯಾಕಂದ್ರೆ ತಮಾಷೆಯ ಮಾತಲ್ಲ, ರಾಷ್ಟ್ರಪತಿಗಳ ಜೊತೆಯಲ್ಲಿ ಎಲ್ಲಾ ಕಡೆಯಲ್ಲಿ ಓಡಾಡೋದು, ಓಕೆ, ಆಗ ರಾಷ್ಟ್ರಪತಿ ಆಗಿರ್ಲಿಲ್ಲ, ಆದ್ರೂ ಕೂಡ ಒಬ್ಬ ಮುಖಂಡರಾಗಿದ್ರು ಹಾಗೂ ತುಂಬಾ ಉನ್ನತ ಸ್ಥಾನದಲ್ಲಿ ಅವರು ತನ್ನ ಹೆಸರನ್ನ ಛಾಪನ್ನ ಈಗಾಗಲೇ ಮೂಡಿಸಿದ್ರು. ಅಂತಹ ವ್ಯಕ್ತಿಯ ಜೊತೆಯಲ್ಲಿ ಎಲ್ಲಾ ಕಡೆಯಲ್ಲಿ ಓಡಾಡುವಂಥದ್ದು, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ನೇತಾರ ಅಂತಾನೆ ಹೇಳಿಸಿಕೊಂಡ ಕೊಂಡಂತಹ ಮಹಾತ್ಮ ಗಾಂಧೀಜಿಯವರ ಭೇಟಿಯಾದದ್ದು, ಇದೆಲ್ಲವೂ ಕೂಡ ಐತಿಹಾಸಿಕವಾಗಿ ತುಂಬಾ ರೋಮಾಂಚನವನ್ನ ಕೊಡುವಂತಹ ಒಂದು ಘಟನೆ.
ಹೌದು ನೋಡಿ, ಮತ್ತೊಂದು ವಿಷಯ ನೀವು ಗಮನಿಸಬೇಕು. ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತಂದ್ರೆ ಇವರೆಲ್ಲರೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಕೆಲಸ ಮಾಡಿರುವಂತಹದ್ದು. ಬರೀ ಶಸ್ತ್ರಗಳಿಂದ ಹೋರಾಟ ಮಾಡಲಿಲ್ಲ, ಧ್ಯಾನ, ಪ್ರಾಣಾಯಾಮ, ಮಂತ್ರಗಳ ಮೂಲಕ ಕೂಡ ಇವರು ಹೋರಾಡಿದ್ದಾರೆ.
ಹೌದು, ಎಲ್ಲ ರೀತಿಯಲ್ಲಿ ನಿಜ.
ಮಂತ್ರಗಳ ಮೂಲಕ ಕೂಡ ಅವ್ರನ್ನ ಹಿಮ್ಮೆಟ್ಟಿಸಿದ್ದಾರೆ.
ಹೌದು, ಅಂದ್ರೆ ಯದ್ಭಾವಂ ತದ್ಭವತಿ ಅನ್ನೋ ರೀತಿಯಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಗೆಲುವು ಆಗಲೇಬೇಕು ಅನ್ನುವಂತಹ ಸಂಕಲ್ಪದಿಂದ ಎಷ್ಟೊಂದು ರೀತಿಯ ಧ್ಯಾನ, ತಪಸ್ಸು, ಜಪ, ತಪ, ಯಜ್ಞಗಳು ಇವುಗಳನ್ನೂ ಕೂಡ ನೆರವೇರಿಸಿದ್ದು ಭಾರತದ ಒಂದು ಗೆಲುವಿನಲ್ಲಿ ಇನ್ನೊಂದು ಪ್ರಮುಖ ಪಾತ್ರ ಅಂದ್ರೆ ಆಶ್ಚರ್ಯವೇನಿಲ್ಲ.
ಖಂಡಿತ. ಹೀಗೆ ನಾವು ಸ್ವಾತಂತ್ರ್ಯ ಪಡ್ಕೊಳ್ಬೇಕು ಹೇಳಾದ್ರೆ ಗಾಂಧೀಜಿಯವರು ದೈವರಾತ್ರ ಹತ್ರ ಏನ್ ಕೇಳಿದ್ರು ಹೇಳಿ? ರಮಣ ಮಹರ್ಷಿಗಳ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕು ಅಂತ.
ಹೌದು,
ಬೇರೆ ಏನು ಕೇಳಲಿಲ್ಲ.
ನಿಜ. ಹಾಗೇನೆ ನೋಡಿ, ಬ್ರಹ್ಮರ್ಷಿ ದೈವರಾತರು ಮತ್ತು ಬಾಬು ರಾಜೇಂದ್ರ ಪ್ರಸಾದ್ ಅವರು ಜೊತೆಯಾಗಿ ಅರುಣಾಚಲಕ್ಕೆ ಹೋಗ್ತಾರೆ. ಅಲ್ಲಿ ಮತ್ತೆ ಪುನಃ ರಮಣ ಮಹರ್ಷಿಗಳನ್ನ ಭೇಟಿ ಆಗ್ತಾರೆ.
ಹೌದು
ಹೀಗೆ ದೈವರಾತರ ಜೀವಮಾನದಲ್ಲಿ ರಮಣರನ್ನ ಅವರು ಭೇಟಿಯಾಗಿರೋ ಸನ್ನಿವೇಶ ತುಂಬಾ ಸತಿ ಬರುತ್ತೆ.
ಹೌದು.
ಒಂದು ಸತಿ ಬ್ರಹ್ಮ ರಮಣ ಮಹರ್ಷಿಗಳನ್ನ ದರ್ಶನ ಪಡೆದವರೇ ಜೀವನ ಪಾವನ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಎಷ್ಟೋ ದಿನಗಳ ಕಾಲ ತಮ್ಮ ಜೀವಮಾನದಲ್ಲಿ ಪದೇ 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 ಭೇಟಿಯಾಗಿ ಅವರೊಟ್ಟಿಗೆ ಒಡನಾಡಿ ಅವರೊಟ್ಟಿಗೆ ಎಲ್ಲಾ ಸಂವಾದಗಳನ್ನ ಮಾಡಿದಂತಹ ಬ್ರಹ್ಮರ್ಷಿ ದೈವರಾತ್ರನ ಪಡೆದ ನಾವು ಎಷ್ಟು ಧನ್ಯರು ಅಲ್ವಾ? ಹೀಗೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ನಮ್ಮ ದೇಶದ ಪ್ರಪ್ರಥಮ ರಾಷ್ಟ್ರಪತಿಯವರಾಗುತ್ತಾರೆ. ದೈವರಾತರಿಗೆ ರಾಷ್ಟ್ರಪತಿ ಭವನದಲ್ಲಿ ಮುಕ್ತ ಪ್ರವೇಶವಿತ್ತು. ತನ್ನ ಗುರುವಿನ ಸ್ಥಾನವನ್ನ ಅವರಿಗೆ ಬಾಬು ರಾಜೇಂದ್ರ ಪ್ರಸಾದರು ನೀಡಿದ್ದರು. ದೈವರಾತರ ಆಶ್ರಮಕ್ಕೆ ಬಾಬು ರಾಜೇಂದ್ರ ಪ್ರಸಾದರ ಆಗಮನ, ಈ ಐತಿಹಾಸಿಕ ಘಟನೆಯ ಬಗ್ಗೆ ನಾವು ಹೇಳ್ತಾ ಇದ್ದಿದ್ದು. ಗೋಕರ್ಣದಲ್ಲಿರುವಂತಹ ಆಶ್ರಮಕ್ಕೆ ಭಾರತದ ಪ್ರಥಮ ಪ್ರಜೆ, ಪ್ರಪ್ರಥಮ ರಾಷ್ಟ್ರಪತಿಗಳಾದಂತಹ ಬಾಬು ರಾಜೇಂದ್ರ ಪ್ರಸಾದರ ಆಗಮನ ಹೇಗಾಯ್ತು, ಯಾಕಾಯ್ತು, ಯಾವ ರೀತಿಯಲ್ಲಾಯ್ತು ಅನ್ನೋದನ್ನ ಈ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಒಂಬತ್ತು ಹನ್ನೊಂದು ಹತ್ತೊಂಬತ್ ನೂರ ಐವತ್ತೊಂಬತ್ತು ಎಂತಹ ವಿಶೇಷ ಅಂತಂದ್ರೆ ನವೆಂಬರ್ ತಿಂಗಳಲ್ಲಿ ಆದದ್ದು. ನಾವೀಗ ನವೆಂಬರ್ ತಿಂಗಳಲ್ಲಿಯೇ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕೂತು ಈ ವಿಷಯವನ್ನ ಮೆಲುಕು ಹಾಕ್ತಾ ಇದ್ದೀವಿ. ಎಂತಹ ಸುಂದರವಾದಂತಹ ಒಂದು ಆ ಕೋ ಇನ್ಸಿಡೆನ್ಸ್ ಅಂತ ಹೇಳ್ಬೋದು. ನವೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ಐವತ್ತೊಂಬತ್ತನೇ ಇಸ್ವಿಯಂದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ದೈವರಾತರ ಆತ್ಮೀಯ ಕರೆಗೆ ಓಗೊಟ್ಟು ಅವರ ಆರ್ಷ ಪದ್ಧತಿಯ ಆಶ್ರಮವನ್ನ ನೋಡುವುದಕ್ಕಾಗಿ ಗೋಕರ್ಣಕ್ಕೆ ಆಗಮಿಸಿದರು. ಕಡಲ ಅಲೆಗಳಿಂದ ಆಶ್ರಮದ ಬಹುಭಾಗ ಕೊಚ್ಚಿ ಹೋಗಿದ್ದರು ದೈವರಾತರು ವಿದ್ಯಾರ್ಥಿಗಳಿಗೆ ಪಾಠ ಮಾಡುತ್ತಿದ್ದ ಪಾಠಶಾಲೆಯ ವಿಶಾಲ ವೇದಿಕೆ ಇನ್ನೂ ಉಳಿದುಕೊಂಡಿತ್ತು. ರಾಜೇಂದ್ರ ಪ್ರಸಾದರಿಗೆ ಅಲ್ಲಿಯೇ ಆತಿಥ್ಯ ನೀಡಲಾಯಿತು. ದೈವರಾತರು ತಮ್ಮ ಗುರುಗಳಾದ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ರಚಿಸಿದ ಉಮಾ ಸಹಸ್ರ ಎಂಬ ಗ್ರಂಥವನ್ನ ರಾಜೇಂದ್ರ ಪ್ರಸಾದರಿಗೆ ನೆನಪಿನ ಕಾಣಿಕೆಯಾಗಿ ಸಮರ್ಪಣೆ ಮಾಡಿದರು. ಈ ವೇಳೆಯಲ್ಲಿ ದೈವರಾತರ ಹೆಣ್ಣು ಮಕ್ಕಳು ಸ್ವರಬದ್ಧವಾದ ವೇದ ವಚನ ಮತ್ತು ವೇದ ವ್ಯಾಖ್ಯಾನವನ್ನ ನಡೆಸಿದರು. ಅದನ್ನು ಕೇಳಿ ರಾಜೇಂದ್ರ ಪ್ರಸಾದರು ಬಹಳ ಸಂತೋಷಪಟ್ಟರು. ಮಧ್ಯಾಹ್ನ ಸುಮಾರು ಒಂದು ಗಂಟೆಯ ವೇಳೆಗೆ ಶ್ರದ್ಧಾದೇವಿಯು ತಯಾರಿಸಿದ ಸರಳ ಸಾತ್ವಿಕ ಅಡುಗೆಯ ಊಟವನ್ನ ರಾಜೇಂದ್ರ ಪ್ರಸಾದರು ದೈವರಾತರ ಕುಟುಂಬದ ಜೊತೆಯಲ್ಲಿ ಒಟ್ಟಿಗೆ ಕುಳಿತು ಸಂತೋಷವಾಗಿ ಸವಿದರು. ರಾಷ್ಟ್ರಾಧ್ಯಕ್ಷರ ಉನ್ನತ ಸ್ಥಾನವನ್ನ ಅಲಂಕರಿಸಿದ್ದರು. ಯಾವ ಆಡಂಬರ ಪ್ರತಿಷ್ಠೆಗಳ ಸೋಂಕಿಲ್ಲದೆ ದೈವರಾತರ ಆಶ್ರಮದಲ್ಲಿ ಆ ಕ್ಷಣಗಳನ್ನ ರಾಜೇಂದ್ರ ಪ್ರಸಾದರು ಮುಕ್ತವಾಗಿ ಕಳೆದರು. ಆ ವೇಳೆಯಲ್ಲಿ ಆಶ್ರಮದ ಕುರಿತು ಹಿಂದಿಯಲ್ಲಿ ಬರೆದ ಅಭಿಪ್ರಾಯದ ಕನ್ನಡ ಅನುವಾದ ಹೀಗಿದೆ. ಬಹುದಿನಗಳಿಂದ ಈ ಯೋಗಾಶ್ರಮಕ್ಕೆ ಬರಬೇಕೆಂಬ ಅಪೇಕ್ಷೆ ಇತ್ತು. ಇದು ಈ ದಿನ ಈಶ್ವರನ ಅನುಗ್ರಹದಿಂದ ಪೂರ್ಣವಾಯಿತು. ಶ್ರೀ ಮಹಾಬಲೇಶ್ವರ ದೇವರ ದರ್ಶನದ ಜೊತೆಗೆ ಅನೇಕ ವೇದ ವಿದ್ವಾಂಸರ ಸಾನ್ನಿಧ್ಯವು ಸನ್ನಿಹಿತವಾಯಿತು. ಬ್ರಹ್ಮರ್ಷಿ ದೈವರಾತರ ಆಶ್ರಮ ತಲುಪಿದಾಗ ಬಹಳ ಸಂತೋಷವಾಯಿತು. ಅವರ ವಿದ್ವತ್ತನ್ನ ಬಹಳ ದಿನಗಳಿಂದ ತಿಳಿದಿರುವ ನಾನು ಈ ದಿನ ಅವರ ಆಶ್ರಮವನ್ನ ನೋಡಲು ಶಕ್ತನಾದೆ. ಇವರ ವಿದ್ವತ್ತಿನ ಜ್ಞಾನ ಮರೆಯಾಗದಂತೆ ಮುದ್ರಿತವಾಗಿ ರಕ್ಷಿಸಲ್ಪಟ್ಟರೆ ಆಸಕ್ತರಿಗೆ ಹಾಗೂ ವಿದ್ವಾಂಸರಿಗೆ ಸುಲಭವಾಗಿ ಲಭ್ಯವಾದೀತು. ಹೀಗೆ ನನ್ನ ಅಪೇಕ್ಷೆ ಇದೆ, ಅದು ಸುಲಭವಾದೀತು ಎಂದು ದಿನಾಂಕ ಒಂಬತ್ತು ಹನ್ನೊಂದು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಂದು ರಾಜೇಂದ್ರ ಪ್ರಸಾದರು ತಮ್ಮ ಹಸ್ತಾಕ್ಷರದಿಂದ ಹಿಂದಿಯಲ್ಲಿ ಬರೆದಿಟ್ಟಿರುವಂತಹ ಒಂದು ಪ್ರತಿ ಲಭ್ಯವಿದೆ.
ರಾಷ್ಟ್ರಪತಿಗಳು ಗೋಕರ್ಣಕ್ಕೆ ಬರಬೇಕು, ತನ್ನ ಗುರುವಿನ ಆಶ್ರಮಕ್ಕೆ ಬರಬೇಕು ಅಂತ ತುಂಬ ವರ್ಷದಿಂದ ಅಂದ್ಕೊಳ್ತಾ ಇರ್ತಾರೆ. ಆದರೆ ಅವರ ಆ ಒಂದು ಬಿಡುವಿಲ್ಲದ ಕೆಲಸದಲ್ಲಿ ಬರಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಕೂಡ ಅವರು ಅವರ ಅವಧಿ ಮುಗಿಯೋಕ್ಕಿಂತ ಮುಂಚೆ, ಅಂದ್ರೆ ಆಗಿನ ಒಂದು ಕಾಲದಲ್ಲಿ ಆರು ಆರು ವರ್ಷದ ಒಂದು ಅವಧಿ ಇರ್ತಿತ್ತು. ಹತ್ತೊಂಬತ್ ನೂರ ನಲವತ್ತೇಳರಿಂದ ಹತ್ತೊಂಬತ್ ನೂರ ಐವತ್ತೊಂಬತ್ತು ಅಂದ್ರೆ ಹನ್ನೆರಡನೇ ವರ್ಷ ಅವಧಿ ಮುಗಿಯುವಂತ ವರ್ಷ ಅದು. ಆ ಒಂದು ಸಮಯದಲ್ಲಿ ಅವಧಿ ಮುಗಿಯೋಕ್ಕಿಂತ ಮುಂಚೆನೆ ನಾನು ಬರಬೇಕು ಹೇಳುವಂತ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಅವರು ಗೋಕರ್ಣಕ್ಕೆ ಭೇಟಿಯನ್ನ ಕೊಡ್ತಾರೆ.
ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಶ್ರೀಮತಿ ಭಾರತಿ ಬೇಲೂರ್ ಅವರು ಹೇಳಿದ್ದನ್ನ ನೀವು ಕೇಳಿದ್ದೀರಾ. ಅವರ ಮಗಳಾದಂತಹ ಭಾರತಿ ಬೇಲೂರ್ ಅವರು ಹೇಳ್ತಾರೆ, ದೈವ ಆಶ್ರಮಕ್ಕೆ ಅವರು ಎರಡು ವರ್ಷ ಮೊದಲು ಬರ್ಬೇಕಂತ ನಿರ್ಧಾರ ಆಗಿತ್ತಂತೆ.
ಹೌದು
ಆದ್ರೆ ಕಾರಣಾಂತರಗಳಿಂದ ಅದು ಆಗ ಕೂಡಿ ಬರೋದಿಲ್ಲ. ಕೊನೆಗೆ ಮತ್ತೆ ಪುನಃ ಬರ್ತೇನೆ ಅಂತ ಆದಾಗ ಇಡೀ ಆಶ್ರಮ ಹೇಗೆ ಅವರು ಸಜ್ಜಾಗಿಸಿದ್ರು, ಯಾವ ರೀತಿಯಲ್ಲಿ ಇಡೀ ಊರಲ್ಲಿ ಒಂದು ಸಂಭ್ರಮದ ವಾತಾವರಣ ಇತ್ತು, ಹೇಗೆ ಅದನ್ನ ಅಲಂಕಾರ ಮಾಡಿದ್ರು, ಯಾವ ರೀತಿಯಲ್ಲಿ ಸಂಭ್ರಮಿಸಿದ್ರು, ಹಾಗೂ ತಾನೇ ಸ್ವತಃ ಮಾಲೆ ಹಾಕಿ ಅವರಿಗೆ ಇವರನ್ನ ಎತ್ಕೊಂಡು, ಆಗ ಅವರು ಚಿಕ್ಕ ಬಾಲಕಿ ಅಲ್ವಾ, ಇವರನ್ನ ಎತ್ತಿ ಅವರಿಗೆ ಹಾರ ಹಾಕಿಸಿದ್ದು, ಇದನ್ನೆಲ್ಲ ಇವತ್ತಿಗೂ ಅವರು ನೆನಪು ಮಾಡಿಕೊಂಡಿದ್ದನ್ನ ನೀವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೀರಾ.
ಹೌದು.
ನೋಡದೇ ಇದ್ದವರು ದಯವಿಟ್ಟು ಪುನಃ ಹೋಗಿ ಹಿಂದಿನ ಸಂಚಿಕೆಯನ್ನ ಒಮ್ಮೆ ನೋಡಿ ಬನ್ನಿ.
ಬಾಬು ರಾಜೇಂದ್ರ ಪ್ರಸಾದ್ ಅವರು ಗೋಕರ್ಣಕ್ಕೆ ಬರಲಿಕ್ಕೆ ಮತ್ತೊಂದು ಮುಖ್ಯ ಕಾರಣ ಏನು ಅಂತಂದ್ರೆ, ಒಂದು ದೈವರಾತರ ಆಶ್ರಮಕ್ಕೆ ಭೇಟಿ ಕೊಡುವಂತಹದ್ದು, ಎರಡನೇದು ರಾಷ್ಟ್ರಪತಿ ಭವನದಲ್ಲೇ ಇರುವಂತ ಪಶುಪತಿ ಹಾಗೂ ಶಕ್ತಿ ದೇವತೆಯ ವಿಗ್ರಹವನ್ನ ಅವರ ಆಶ್ರಮಕ್ಕೆ ತಲುಪಿಸುವಂತಹದ್ದು. ಈ ಒಂದು ಕಾರ್ಯ ಕೂಡ ಅವ್ರಿಗೆ ನೆರವೇರಿಸಬೇಕಾಗಿತ್ತು.
ಹೌದು
ಯಾಕೆ ಅಂತಂದ್ರೆ ಬ್ರಹ್ಮರ್ಷಿ ದೈವರಾತರು ಪಶುಪತಿ ಹೃದಯ ಅಂತ ಪುಸ್ತಕ ಬರೀತಾರೆ. ಅದನ್ನ ನೇಪಾಳದ ರಾಜರು ರಾಷ್ಟ್ರಪತಿ ಭವನಕ್ಕೆ ಕಳಿಸ್ಕೊಟ್ಟಿರ್ತಾರೆ, ಅಲ್ಲಿ ಬಂದು ಇಟ್ಟು ಹೋಗಿರ್ತಾರೆ. ಅದು ಹಾಗೇ ಇರ್ತದೆ ಹೆಚ್ಚು ಕಡಿಮೆ ಐವತ್ತೊಂಬತ್ತನೇ ಇಸ್ವಿವರೆಗೂ ಕೂಡ ಅದು ರಾಷ್ಟ್ರಪತಿ ಭವನದಲ್ಲೇ ಇರ್ತದೆ. ದೈವರಾತರು ತಕೊಂಡು ಬಂದಿರುವುದಿಲ್ಲ ಗೋಕರ್ಣಕ್ಕೆ.
ಹೌದು
ಆವಾಗ ರಾಷ್ಟ್ರಪತಿಗಳು ಅನ್ಕೋತಾರೆ, ನಾನು ಇದನ್ನ ತಕೊಂಡು ಹೋಗಿ ಅವರ ಆಶ್ರಮಕ್ಕೆ ಮುಟ್ಟಿಸಿ ಬರಬೇಕು ಹೇಳುವಂಥದ್ದನ್ನು ಕೂಡ.
ಹೌದು. ಇಲ್ಲಿ ಇನ್ನೊಂದು ರೋಚಕತೆ ಏನಂತಂದ್ರೆ, ಅಲ್ಲಿ ಪಶುಪತಿ ಹೃದಯವನ್ನ ಅವರು ಬರೆದಿದ್ದು, ಅಲ್ಲಿ ನೇಪಾಳದ ಮಹಾರಾಜನೊಟ್ಟಿಗೆ ಅವರ ಅನ್ಯೋನ್ಯ ಸಂಬಂಧ ಇದ್ದಿದ್ದು ನೀವೆಲ್ಲ ಕಳೆದ ಸಂಚಿಕೆಗಳಲ್ಲಿ ಓದಿದ್ದೀರಾ. ನೇಪಾಳಕ್ಕೆ ಅವ್ರು ಹೇಗ್ ಹೋದ್ರು, ಅಲ್ಲಿ ಏನೇನ್ ಮಾಡಿದ್ರು, ಯಾವ ರೀತಿಯಲ್ಲಿ ಅಲ್ಲಿಯ ರಾಜಮನೆತನದೊಟ್ಟಿಗೆ ಇವರ ಒಡನಾಟ ಇತ್ತು ಅಂತ. ಅಲ್ಲಿ ಎಷ್ಟೋ ಎಕರೆ ಪ್ರದೇಶವನ್ನ ದೈವರಾತರಿಗೋಸ್ಕರ ಅಲ್ಲಿ ದಾನಕ್ಕೆ ನೀಡಿದ್ರಂತೆ.
ಹೌದು
ಒಂದು ಮನೆ, ಒಂದು ಆಶ್ರಮ, ಒಂದು ಎಲ್ಲ ಏನು ಆಶ್ರಮಕ್ಕಾಗಿ ಬಹು ದೊಡ್ಡದಾದಂತಹ ಆವರಣ ಹಾಗೂ ಆ ಜಾಗವನ್ನ, ಎಷ್ಟೋ ಎಕರೆ ಜಾಗವನ್ನ ದೈವರಾತರಿಗಾಗಿ ನೀಡಿದ್ರು. ಅಲ್ಲಿ ದೈವರಾತರು ಆಶ್ರಮ ಜೀವನವನ್ನ ಸರಾಗವಾಗಿ ನಡೆಸ್ಲಿಕ್ಕೆ ಆಗ್ಲಿ ಅನ್ನೋ ಕಾರಣದಿಂದ. ಹಾಗೆ ಅಲ್ಲೇ ಕುಳಿತು ಅವರು ಮಾಡಿದಂತ ಹಲವಾರು ಚಿತ್ರಕಥೆಗಳು, ಬರೆದಂತ ಹಲವಾರು ರಚನೆಗಳು ಹಾಗೂ ಅವರಿಗೆ ಸಂಬಂಧಪಟ್ಟಂತ ಎಷ್ಟೋ ಆ ವಸ್ತುಗಳು ಅಲ್ಲಿಯೇ ಬಿಟ್ಟು ಅವರೊಮ್ಮೆ ಬಂದ ಮೇಲೆ ಮತ್ತೆ ಇಲ್ಲಿ ಇವರು ತಮ್ಮ ಅಲೌಕಿಕವಾದಂತಹ ತಪಸ್ಸಿನಲ್ಲಿ ಎಷ್ಟು ಮುಳುಗಿ ಹೋಗ್ತಾರೆ ಅಂತಂದ್ರೆ ಎಷ್ಟೋ ವರ್ಷಗಳ ಕಾಲ ಅಲ್ಲಿ ಪುನಃ ಹೋಗೋದೇ ಇಲ್ವಂತೆ. ಆಗ ಅಲ್ಲಿಯ ಒಂದು ರಾಜಮನೆತನದವರಿಗೆ ಬ್ರಹ್ಮರ್ಷಿ ದೈವರಾತರ ಮೇಲಿದ್ದ ಅಷ್ಟೊಂದು ಗೌರವದಿಂದ ಅವರು ಈ ಎಲ್ಲ ವಸ್ತುಗಳು ಕೂಡ ಪುನಃ ಬ್ರಹ್ಮರ್ಷಿ ದೈವರಾತರಿಗೆ ಸಲ್ಬೇಕು ಅನ್ನೋ ಕಾರಣಕ್ಕೆ ಆ ಉಳಿದ ಎಲ್ಲ ಅವರು ಬರೆದಂತಹ ಹಸ್ತಪ್ರತಿಗಳಿರ್ಬೋದು, ಅವರು ಬಿಡಿಸಿದಂತಹ ಚಿತ್ರಪಟಗಳಾಗಿರ್ಬೋದು, ಯಂತ್ರಗಳಾಗಿರ್ಬೋದು, ಅದೆಲ್ಲವನ್ನ ಮತ್ತೆ ಪುನಃ ಒಟ್ಟುಗೂಡಿಸಿ ರಾಷ್ಟ್ರಪತಿಗಳಿಗೆ ಮುಟ್ಟಿಸ್ತಾರೆ. ನಿಮ್ಮ ದೇಶದಿಂದ ಒಬ್ರು ಹೀಗೆ ಮಹಾನ್ ವಿದ್ವಾಂಸರು ನಮ್ಮಲ್ಲಿ ಬಂದಿದ್ರು, ನಮ್ಮ ಕುಟುಂಬಕ್ಕೆ ತುಂಬಾ ಬೇಕಾದವರು, ತುಂಬಾ ಆತ್ಮೀಯರು, ಅವರು ದಕ್ಷಿಣ ಭಾರತದಲ್ಲಿ ಎಲ್ಲೋ ಆಗ್ತಾರೆ, ಅವರ ಕೆಲವೊಂದಿಷ್ಟು ವಸ್ತುಗಳು ನಮ್ಮಲ್ಲಿ ಇತ್ತು, ತಾವು ದಯವಿಟ್ಟು ದಯಮಾಡಿ ನಿಮ್ಮ ದೇಶದಲ್ಲಿ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕಿ ಅವರಿಗೆ ತಲುಪಿಸುವ ಪ್ರಯತ್ನ ಮಾಡ್ಬೇಕು ಅಂತ ರಾಷ್ಟ್ರಪತಿಗಳಲ್ಲಿ ಅವರು ಅನು ಒಂದು ವಿನಂತಿಯನ್ನ ಮಾಡ್ಕೊಳ್ತಾರಂತೆ. ಆಗ ರಾಷ್ಟ್ರಪತಿಗಳಿಗೆ ತುಂಬಾ ಆನಂದವಾಗಿ, ಅರೆ ನನ್ನ ಗುರುಗಳು ಇವರು, ನನ್ನ ಗುರುಗಳ ಬಗ್ಗೆ ನೀವು ಹೇಳ್ತಾ ಇದ್ದೀರಲ್ಲ, ಖಂಡಿತವಾಗಿ ಕೊಡಿ, ನಾನೇ ಸ್ವತಃ ಹೋಗಿ ನನ್ನ ಗುರುಗಳಿಗೆ ಇದನ್ನ ನಾನು ತಲುಪಿಸುವಂತಹ ಕೆಲಸ ಮಾಡ್ತೀನಿ ಅಂತ ಆ ಸಮಯದಲ್ಲಿ ಈ ಮೂರ್ತಿಗಳು ಜೊತೆಯಲ್ಲಿ ಹಲವಾರು ಅಲ್ಲಿ ಹೇಳ್ತಾ ಇದ್ರು ದೈವ ದೇವಶ್ರವ ಶರ್ಮಾ ಅವರು ಒಂದು ಗಾಡಿ ಆಗುವಷ್ಟು ಬೇರೆ ಬೇರೆ ಅವರ ವಸ್ತುಗಳಿತ್ತು ಅಂತ. ಕೇವಲ ಈ ಮೂರ್ತಿಯನ್ನಷ್ಟೇ ಅಲ್ಲ, ಅವರ ಜೊತೆಯಲ್ಲಿ ಈ ಎಲ್ಲ ದೈವರಾತರಿಗೆ ಸಂಬಂಧಪಟ್ಟಂತಹ ವಸ್ತುಗಳು, ನೇಪಾಳದ ರಾಜಮನೆತನದವರು ಗೌರವ ಪೂರ್ವಕವಾಗಿ ಕಳುಹಿಸಿಕೊಟ್ಟಂತಹ ಉಡುಗೊರೆಗಳನ್ನ ಅವರು ರಾಷ್ಟ್ರಪತಿಗಳು ತೆಗೆದುಕೊಂಡು ಬಂದು ತುಂಬಾ ಪ್ರೀತಿಪೂರ್ವಕವಾಗಿ ಗೌರವ ಆದರದಿಂದ ದೈವರಾತರಿಗೆ ತಲುಪಿಸುವಂತಹ ಕಾರ್ಯವನ್ನ ಸಂಪನ್ನಗೊಳಿಸ್ತಾರೆ.
ದೈವರಾತರು ಅವರ ಜೀವನದಲ್ಲಿ ಒಂದೇ ಒಂದು ನಿಮಿಷವನ್ನು ಕೂಡ ಅವರು ವೇಸ್ಟ್ ಮಾಡಲಿಲ್ಲ. ಖಾಲಿ ಇದ್ದಾಗ ಪಟಗಳನ್ನ ಬಿಡಿಸುವಂತಹದ್ದು, ಯಂತ್ರಗಳನ್ನ ಬಿಡಿಸುವಂತಹದ್ದು, ಪುಸ್ತಕಗಳನ್ನ ಬರೆಯುವಂತಹದ್ದು, ಪ್ರವಚನ ನೀಡುವಂತಹದ್ದು, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಅವರು ಅವರ ಸಮಯವನ್ನು ನಿಗದಿಪಡಿಸಿಕೊಂಡು ಪ್ರತಿಯೊಂದು ಕೆಲಸವನ್ನ ಮಾಡ್ತಾ ಬರ್ತಿದ್ರು. ಒಂದ್ ದಿವಸನೂ ಕೂಡ ಖಾಲಿ ಕುತ್ಕೊಂಡು ಹರಟೆ ಹೊಡೆದವರಲ್ಲ.
ಹೌದು, ಈಗ ಎಣಿಸಿದ್ರೆ ಅನ್ಸತ್ತೆ ಹೇಗೆ ಒಬ್ಬ ಮನುಷ್ಯ ಚಿತ್ರಕಲೆಯನ್ನೂ ಅಷ್ಟು ಸುಂದರವಾಗಿ, ಕಲಾಕೃತಿಗಳು ಮತ್ತೆ ಎಲ್ಲ ಬರವಣಿಗೆ ಜೊತೆಯಲ್ಲಿ ವೇದ ಮಂತ್ರ ಸಾಕ್ಷಾತ್ಕಾರ ಏನೇನು ಅಂತ ಮಾಡಿರ್ಬೋದು, ಹೇಗೆ ಮಾಡಿರ್ಬೋದು ಅಂತ. ಇದು ದೈವಿ ಶಕ್ತಿ ಅಲ್ಲದೆ ಇನ್ನೇನು? ಒಬ್ಬ ಮ- ಸಾಮಾನ್ಯ ಮನುಷ್ಯನಲ್ಲಿ ಸಾಧ್ಯವೇ ಅಂತ ಅನಿಸುವಂಥದ್ದನ್ನ ಅವರು ಮಾಡಿ ತೋರಿಸಿದ್ದಾರೆ.
ಖಂಡಿತ.
ನಮಗೆ ನಿಮಗೆಲ್ಲ ಆದರ್ಶ ಪ್ರಾಯವಾದ ಒಂದು ಮಾರ್ಗವನ್ನ ಹಾಕಿಕೊಟ್ಟಿದ್ದಾರೆ. ಇಂತಹ ಬ್ರಹ್ಮರ್ಷಿ ದೈವರಾತರ ಒಂದು ಮನೆತನದಲ್ಲಿ ನಾವಿದ್ದೇವೆ, ನಮ್ಮೆಲ್ಲರ ಸಾಂಗತ್ಯದಲ್ಲಿ ನೀವಿದ್ದೀರಾ. ಇದೇ ನಮ್ಮೆಲ್ಲರಿಗೆ ಒಂದು ಆ ಧನ್ಯತಾ ಭಾವವನ್ನ ಕೊಡುವಂತಹ ಒಂದು ವಿಷಯ. ಹೀಗೆ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದದಿಂದ ನಾವು ಮುಂಬರುವಂತಹ ದಿನಗಳಲ್ಲಿ ಇನ್ನೂ ಏನೇನಾಯ್ತು ಅನ್ನೋದನ್ನ ಇನ್ನಷ್ಟು ಹೆಚ್ಚಿನ ವಿವರಣೆಯಿಂದ ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ರೋಚಕ ಘಟನೆಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.